ಸ್ನೇಹಿತರೆ, ಕೃಷಿ ಭಾರತೀಯ ಸಂಸ್ಕೃತಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಸ್ನೇಹಿತ ವಿವೇಕಾನಂದ್. ಬನ್ನಿ, ಇವತ್ತಿನ ದಿನ ನಾವು ಒಂದು ಸಂಕ್ಷಿಪ್ತವಾಗಿ ರಾಗಿ ಕೃಷಿಯ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇದು ಈಗ 20ರಿಂದ 25 ದಿನ ಆಗಿರ್ತಕ್ಕಂಥ ರಾಗಿಯ ಬೆಳೆ. ಈ ಒಂದು ರಾಗಿಯ ಬೆಳೆಯನ್ನು ಮಾಡಬೇಕಾದ್ರೆ ಆನ್ ಆ್ಯಂಡ್ ಆ್ಯಾವ್ರೇಜ್ ಒಂದು ಎಕರೆಗೆ ಮಿನಿಮಮ್ 8ರಿಂದ 10 ಸಾವಿರಗಳ ಖರ್ಚು ಬರ್ತದೆ. ಮೊದಲನೇದಾಗಿ ಇದನ್ನು ಹೊಲವನ್ನೆಲ್ಲ ಪ್ಲೋ ಹೊಡ್ಕೋಬೇಕಾಗ್ತದೆ. ನಂತರದಲ್ಲಿ ರೋಟಾವೇಟರನ್ನು ಹೊಡೆದು ಪುಡಿ ಮಾಡಬೇಕಾಗ್ತದೆ. ಈ ಒಂದು ರೋಟಾವೇಟರನ್ನು ಹೊಡೆದು ಪುಡಿ ಮಾಡಿದ ನಂತರ ಇದನ್ನು ಸಮತಟ್ಟಾಗಿ ಕುಂಟೆಯಿಂದ ಹರ್ಕೋಬೇಕು. ಅದಾದ ನಂತರ ಹಾಗೆ ನೀರನ್ನೇ ಬಿಡದೆ ಒಣ ನೆಲದಲ್ಲಿ ಟ್ಯಾಕ್ಟ್ರಿ ಕೂರಿಗೆಗೆ ಹಿಂದೆ ಕುಂಟೆಯನ್ನು ಸಹ ಹಾಕದೆ ಅದರಿಂದ ಎಕರೆಗೆ 10ರಿಂದ 15 kg ರಾಗಿ ಬೀಜವನ್ನು ಬಿತ್ತಬೇಕಾಗ್ತದೆ. 1ರಿಂದ 2, ಒಂದು ಎಕರೆಗೆ ಒಂದು ಚೀಲ ಗೊಬ್ಬರ ಸಹ ಹಾಕಬೇಕಾಗ್ತದೆ. ಈ ಒಂದು ರಾಗಿ ನಮ್ಮ ಸಿರಿಧಾನ್ಯಗಳಲ್ಲಿ ಒಂದು ವಿಶೇಷವಾಗಿರ್ತಕ್ಕಂತಹ ಒಂದು ತಳಿ ಅಥವಾ ಒಂದು ಬೆಳೆಯಾಗಿದೆ. ರಾಗಿಯನ್ನು ವಿಶೇಷವಾಗಿ ಅನೇಕ ದಾಸರು, ಸಾಹಿತಿಗಳು ಹಾಗೂ ಲೇಖಕರು ಎಲ್ಲ ಇದರ ಬಗ್ಗೆ, ಇತಿಹಾಸಕಾರರು ಸಾಕಷ್ಟು ಇದನ್ನು ವರ್ಣನೆ ಮಾಡಿದ್ದಾರೆ. ಹಾಗೆ ವರ್ಣಟ ಡಾಕ್ಟರ್ ರಾಜ್ಕುಮಾರ್ ಅವರು ಸಹ ಒಂದು ಅದ್ಭುತವಾಗಿರ್ತಕ್ಕಂತಹ ರಾಗಿ ತಂದಿರ ಭಿಕ್ಷಕ್ಕೆ ರಾಗಿ ತಂದಿರ ಅಂತಕ್ಕಂತಹ ಒಂದು ಹಾಡನ್ನು ಸಹ ಇದರ ಬಗ್ಗೆ, ರಾಗಿಯ ಮಹತ್ವದ ಬಗ್ಗೆ ತಿಳಿಸಿದ್ದಾರೆ. ರಾಗಿ ಒಂದು ಬಡವರ ಭಾಗ್ಯ ದೇವತೆ ಇದ್ದಂತೆ. ಅತ್ಯಂತ ಕಡಿಮೆ ನೀರಿನಲ್ಲಿ ಅತ್ಯಂತ ಸಾಕಷ್ಟು ಪೋಷಕಾಂಶ ಯುಕ್ತವಿಲ್ಲದಿರ್ತಕ್ಕಂತಹ ಭೂಮಿಯಲ್ಲಿ ಸಹ ಇದು ಬೆಳೀತದೆ. ಒಂದು ಪಾಳು ಭೂಮಿಗಳಲ್ಲಿ ಸಹ ಬೆಳೀತಕ್ಕಂತಹ ಬೆಳೆ ನಮ್ಮ ರಾಗಿ. ಈ ರಾಗಿಗೆ ಯಾವುದೇ ಥರದ ಕೀಟ ಬಾಧೆಗಳು ಸಹ ಕಡಿಮೆ, ಅತ್ಯಂತ ಕಡಿಮೆ. ಯಾವುದೇ ಸಿಂಪರಣೆಗಳು ಸಹ ಬೇಕಾಗೋದಿಲ್ಲ. ಅತಿ ಕಡಿಮೆ ಗೊಬ್ಬರದ ನಿರ್ವಹಣೆ. ಮಳೆಗಾಲದಲ್ಲಿ ಇದಕ್ಕೆ ತೇವಾಂಶದಲ್ಲೇ ಬೆಳೆದು ಬಿಡುತ್ತದೆ. ಯಾವುದೇ ನೀರಿನ ಅವಶ್ಯಕತೆ ಕೂಡ ಬೇಕಾಗಲ್ಲ. ಕೇವಲ 2ರಿಂದ 3 ಮಳೆಗಂದರೆ ಸಾಕು. ಬೇಸಿಗೆಯಲ್ಲಿಯೂ ಸಹ ಅದೇ ಥರ, ಯಾವುದೇ ಥರ ಹೆಚ್ಚಿನ ನೀರನ್ನು ಬೇಡೋದಿಲ್ಲ. ಮೆಕ್ಕೆಜೋಳ, ಕಡಲೆ ಥರ ಕೇವಲ ಒಂದು ಎರೆ ಭೂಮಿಗಳಾಗಿದ್ದಲ್ಲಿ 5ರಿಂದ 6 ನೀರು, ಅಥವಾ ಈ ಥರ ನಮ್ಮದು ಸ್ವಲ್ಪ ಕಲ್ಲು ಮಿಶ್ರಿತ ಕೆಂಪು ಮಣ್ಣಾಗಿರೋದ್ರಿಂದ ಹೆಚ್ಚಿನ ನೀರನ್ನು ತೆಗೆದುಕೊಳ್ತದೆ. ಒಂದು 8ರಿಂದ 10 ನೀರು ಬೇಕಾಗ್ತದೆ ನಮ್ಮ ಒಂದು ಈ ರಾಗಿ ಹೊಲಕ್ಕೆ.
ರಾಗಿಗೆ ಈಗ 20ರಿಂದ 25 ದಿನ ಈ ನೀರು ಕಟ್ಟಿದಾದ ನಂತರ ಇದಕ್ಕೆ ಕುಂಟೆಯನ್ನು ಹೊಡಿತಿದ್ದೀವಿ. ಈ ಕಡೆದು ನೋಡಿ, ಇದು ಒಂದು 30ರಿಂದ 35 ದಿನ ಆಗಿರ್ತಕ್ಕಂಥ ragi bele. ಇದನ್ನು ಆಲ್ರೆಡಿ ಕುಂಟೆಯನ್ನು ಹೊಡೆದಿದ್ದೀವಿ. ಯಾವ ರೀತಿಯಾಗಿ ಕಾಣ್ತಾ ಇದೆ ನೋಡಿ, ಒಂದು ಉತ್ತಮವಾಗಿರ್ತಕ್ಕಂತಹ ಸಾಕಷ್ಟು ಸುಂದರವಾಗಿ ಕಾಣ್ತದೆ. ಕುಂಟೆ ಹೊಡೆದ ನಂತರ, ಕುಂಟೆ ಹೊಡೆದು 3-4 ದಿನಕ್ಕೆ ರಾಗಿ ತುಂಬ ಬೆಳವಣಿಗೆಯನ್ನು ಕಾಣ್ತಾ ಇದೆ. ವಿಶೇಷವಾಗಿ ರಾಗಿಗೆ ಒಂದು ಕೀಟಗಳ ಬಾಧೆ ಕಡಿಮೆ ಆದರೂ ಕೂಡ ಪೋಷಕಾಂಶ ಅಂದರೆ ಲಘು ಪೋಷಕಾಂಶಗಳ ಯುಕ್ತವಾಗಿರ್ತಕ್ಕಂತಹ ಒಂದು ಯಾವುದಾದ್ರೂ ಟಾನಿಕ್ಗಳನ್ನು ಸಿಂಪರಣೆ ಮಾಡೋದು ಒಳ್ಳೆಯದು, ಬೆಳವಣಿಗೆ ಹೆಚ್ಚಾಗುತ್ತದೆ. ಹಾಗೂ ಈ ಒಂದು ಕಾಳು ಕಟ್ಟಂಥ ಸಂದರ್ಭದಲ್ಲಿ ಕೂಡ ಇನ್ನೊಮ್ಮೆ ಈ ಒಂದು ಪೋಷಕಾಂಶ ಇರ್ತಕ್ಕಂತಹ ನಮ್ಮ ಕೃಷಿ ಆಗ್ರೋ ಕೇಂದ್ರಗಳಲ್ಲಿ ಸಿಗ್ತಕ್ಕಂಥ ಮ್ಯಾಜಿಕ್ ಆಗಲಿ ಅಥವಾ ಮ್ಯಾಜಿಕ್ ಇನ್ನಿತರ ಯಾವುದೇ ಸಂಪೂರ್ಣ ಈ ಥರ ಒಂದು ಟಾನಿಕ್ಗಳು ಸಿಗ್ತವೆ, ಅವುಗಳನ್ನು ಸಿಂಪರಣೆ ಮಾಡಿದರೆ ಸಾಕಾಗ್ತದೆ. ನೋಡಿ, ಯಾವುದೇ ಥರದ ಒಂದು ರೋಗ ಕೀಟ ಬಾಧೆ ಇಲ್ಲ. ನೀರು ಕೂಡ ಈಗ 15 ದಿನ ಆಗಿದೆ ನೀರು ಬಿಟ್ಟು, ಆದರೂ ಕೂಡ ಯಾವುದೇ ಥರದ ಬಾಡುವಿಕೆ ಏನೂ ಇಲ್ಲ. ಒಂದು ಉತ್ತಮವಾಗಿರ್ತಕ್ಕಂಥ ಬೆಳೆ ಅಂದರೆ ರಾಗಿ ನಮಗೆಲ್ಲ. ಎಕರೆಗೆ ಕನಿಷ್ಠ ಇದು ಒಂದು ಸ್ವಲ್ಪ ಗೋಡು ಕಲ್ಲು ಮಿಶ್ರಿತ ಮಣ್ಣಾಗಿರೋದ್ರಿಂದ ಎಕರೆಗೆ 8ರಿಂದ 10 ಕ್ವಿಂಟಾಲ್ ಇಳುವರಿ ಬರ್ತದೆ. ಎರೆ ಭೂಮಿಗಳಲ್ಲಿ ಅಥವಾ ಪೋಷಕಾಂಶ ಇರ್ತಕ್ಕಂಥ ಮಸಾರಿ ಭೂಮಿಗಳಲ್ಲಾದರೆ 12ರಿಂದ 15 ಕ್ವಿಂಟಾಲ್ವರೆಗೂ ಇಳುವರಿ ತಗೋಬೋದು. ಇನ್ನು ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವೀಡಿಯೋದಲ್ಲಿ ನೀಡ್ತೀನಿ ಸ್ನೇಹಿತರೆ. ಇಲ್ಲಿವರೆಗೂ ನಮ್ಮ ಚಾನಲನ್ನು ವೀಕ್ಷಣೆ ಮಾಡಿದ ಎಲ್ಲರಿಗೂ ಧನ್ಯವಾದಗಳು. ನಮ್ಮನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಪ್ರೋತ್ಸಾಹಿಸಬೇಕು. ಧನ್ಯವಾದಗಳು.